ರಾಜ್ಯದಲ್ಲಿ ಸುಳ್ಳು ಭರವಸೆಗಳು ಕೊಟ್ಟು ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನ ನೇತೃತ್ವ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ, ಟೇಕಪ್ ಆಗಿಲ್ಲ. ಬ್ರಹ್ಮಾಂಡ ಭ್ರಷ್ಟಾಚಾರ, ವರ್ಗಾವಣೆ ದಂಧೆಯಲ್ಲಿ ಹಗಲು ದರೋಡೆ, ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ, ವಕ್ಫ್ ಆಸ್ತಿಗಳು ಹಿಂದೂಗಳ ಭೂಮಿಯನ್ನು ಅತಿಕ್ರಮಣವಾಗಿ ಒಬ್ಬ ಮತಾಂಧ ಜಮೀರ್ ಅಹಮದ್ ಸೂಚನೆ ಮೇರೆಗೆ ಸರ್ಕಾರ ಲಕ್ಷಾಂತರ ಎಕರೆ ಭೂಮಿಯನ್ನ ವಕ್ಫಿಗೆ ಹಸ್ತಾಂತರ ಮಾಡಿದ್ದಾರೆ. ಇವತ್ತು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಸಿದ್ದರಾಮಯ್ಯನವರೇ, ದಾವಣಗೆರೆ ಒಂದರಲ್ಲಿ ಕಳೆದ 7 ತಿಂಗಳಿಂದ 137 ನವಜಾತ ಶಿಶುಗಳು ಮರಣ ಹೋಮ ಆಗಿದೆ. 137 ನವಜಾತ ಶಿಶುಗಳು ಮರಣ ಹೋಮ ಆಗಿದೆ. 135 ಮತ್ತು ಬಾಣಂತಿಯರು. ಒಟ್ಟು ರಾಜ್ಯದಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದರೆ ಆರೋಗ್ಯ ಸಚಿವರು ಕೇವಲ ಅಧಿಕಾರಿಗಳ ಸಭೆಯನ್ನು ಮಾಡಿ 300 ಜನ ಬಾಣಂತಿಯರು ಸಾವಾಗಿದೆ ಅಂತ ಹೇಳಿದಿರಿ. ಇವತ್ತು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಬಾಣಂತಿಯರ ಸಾವು, ನವಜಾತಿ ಶಿಶುಗಳ ಮರಣ ಹೋಮ, ಇದನ್ನ ಕೇಳಿ ಹಾಸನದಲ್ಲಿ ನಿಮ್ಮನ್ನು ನೀವು ವೈಭವೀಕರಿಸಿಕೊಂಡು, ತಮ್ಮನ್ನ ತಾವು ಉತ್ಸವ ಮಾಡ್ಕೊಂಡಿದ್ದೀರಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸೌಜನ್ಯಕ್ಕಾದರೂ ಬಳ್ಳಾರಿ ವಿಮ್ಸ್ ಹಾಸ್ಪಿಟ್ಲಿಗೆ ನಿಮ್ಮ ಆರೋಗ್ಯ ಸಚಿವರು ಭೇಟಿ ಕೊಟ್ಟದಾರ ಅಥವಾ ವೈದ್ಯಕೀಯ ಶಿಕ್ಷಣ ಸಚಿವರು ಭೇಟಿ ಕೊಟ್ಟಿದಾರ? ದಾವಣಗೆರೆಯಲ್ಲಿ 135 ನವಜಾತ ಶಿಶುಗಳು ಮರಣ ಹೋಮ ಆಗಿದೆಯಲ್ಲ, ಭೇಟಿ ಕೊಟ್ಟಿದಾರ? ಭೇಟಿ ಕೊಟ್ಟಿಲ್ಲ, ನಾಮಕಾವಸ್ಥೆ ಸಭೆ ಮಾಡಿದ್ದಾರೆ. ಮತ್ತು ಈ ಸಾವಿಗೆ ಯಾವ ಏನು ಈ ಔಷಧಿ, ನಕಲಿ ಔಷಧಿ, ಅದಕ್ಕೆ ಅನುಮತಿ ಇಲ್ಲ, ತಿರಸ್ಕಾರ ಮಾಡಲ್ಪಟ್ಟಂಥ ಔಷಧಿ ಪೂರೈಕೆ ಕಾರಣ ಅಂದ್ರೆ ಎಷ್ಟು ಪರ್ಸೆಂಟೇಜ್ ನೀವು ತೆಗೆದುಕೊಂಡಿದ್ದೀರಿ? ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವ್ರ ಬಗ್ಗೆ ಏನು ಕೋವಿಡ್ ಒಳ್ಳೆ ಕೆಲಸ ಮಾಡಿದ್ರಿ, SIT ರಾಜಕೀಯ ಪ್ರೇರಿತ SIT ತನಿಖೆ ಮಾಡಿದಿರಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸರ್ಕಾರ ಯಾರು ಈ ನಕಲಿ ಔಷಧಿ ಪೂರೈಕೆ ಕಾರಣ, ಸಾವಿಗೆ ಏನು ಕಾರಣ, ಇದಕ್ಕೆ ತನಿಖೆ ಮಾಡಬೇಕು. ತಕ್ಷಣ ದಿನೇಶ್ ಗುಂಡೂರಾವ್ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಂತ ಶರಣ್ ಪ್ರಕಾಶ್ ಪಾಟೀಲ್ ರವರ ಸರ್ಕಾರ ಸಚಿವ ಸ್ಥಾನದ ವಜಾ ಮಾಡಬೇಕು. ಮುಖ್ಯಮಂತ್ರಿಗಳು ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ. ಇವತ್ತು ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಉತ್ಸವವನ್ನು ಮಾಡ್ಕೊಂಡಿದ್ದೀರಿ?
ಸರ್ಕಾರ ಬದುಕಿದೆ. ಇವತ್ತು ಜನ ಮಾತಾಡ್ತಾರೆ, ನಾನಲ್ಲ. ಇವತ್ತು ಸರ್ಕಾರ ಇದೆ ಇಲ್ವೋ, ರಾಜ್ಯದಲ್ಲಿ ಇಂಥ ಸರ್ಕಾರ ಬೇಕಂತೇಳಿ ಜನ ಒತ್ತಾಯ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಅಧಿವೇಶನದ ಒಳಗೆ ಹೊರಗೆ ಈ ಸರ್ಕಾರ ವಿರುದ್ಧ ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ವಿ ಮತ್ತು ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.